Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಗುರುವಾರ ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆ ದಿನ ಕೂಡ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಅಮಾವಾಸ್ಯೆ ಅಂದ ತಕ್ಷಣ ತುಂಬ ಜನಕ್ಕೆ ಭಯ ಆಗುತ್ತೆ. ಮನಸ್ಸಿನ ಮೇಲೆ ಬೇರೆ ರೀತಿಯಲ್ಲಿ ಆಲೋಚನೆಗಳು, ನಮ್ಮ ಮನಸ್ಸು ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ನಾವು ಏನಂದರೆ ಅದು ಮಾತಾಡ್ತೀವಿ, ಜಗಳ ಮಾಡ್ತೀವಿ, ಮನಸ್ಸಿಗೆ ಘಾಸಿ ಆಗೋ ರೀತಿಯಲ್ಲಿ ನಡ್ಕೊಳ್ತೀವಿ. ಆ ದಿನನೇ ಏನೋ ಒಂದು ಸಣ್ಣ ಪುಟ್ಟದಾಗಿ ಏಟುಗಳಾಗುತ್ತೆ, ಕೈ ಸುಟ್ಕೊಳ್ತೀವಿ. ಈ ಥರ ಸಮಸ್ಯೆಗಳನ್ನು ತುಂಬ ಜನ ಹೇಳ್ತಾನೇ ಇರ್ತಾರೆ ಸ್ನೇಹಿತರೆ. ಇದು ನೀವು ನಂಬಲಿ ಬಿಡಲಿ, ಈ ಥರ ಆಗೋದು ಸಹಜ. ತುಂಬ ದಂಪತಿಗಳು ಕೂಡ ನಾವು ತುಂಬ ಅನ್ಯೋನ್ಯವಾಗಿರ್ತೀವಿ, ತುಂಬ ಚೆನ್ನಾಗೂ ಕೂಡ ಇರ್ತೀವಿ. ಇಲ್ಲ ನಾವು ಏನು ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳಿದ್ರು ಕೂಡ, ಅಂದರೆ ಮಾತುಕತೆ, ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ ಯಾವುದ್ರಲ್ಲೂ ಅಷ್ಟೇ ನಾವು ಏನು ಜಗಳ ಮಾಡ್ಕೊಳ್ಳೋದಿಲ್ಲ, ಸಾಧಾರಣವಾಗಿ ಹೋಗ್ತಾ ಇರುತ್ತೆ ನಮ್ಮ ಜೀವನ. ಆದರೆ ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ಅಂತ ಬಂದಾಗ ಅಕ್ಕ ತುಂಬಾ ಜಗಳ ಆಗ್ಬಿಡುತ್ತೆ. ಏನು ಸುಖ ಸುಮ್ಮನೆ ರೀಸನ್ನೇ ಗೊತ್ತಿರೋದಿಲ್ಲ ನಮಗೆ, ಆ ಥರ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ ನಮಗೆ ನೋಡಿ, ನೀವು ದೃಷ್ಟಿ ದೋಷಗಳು ಅಂತಂದರೆ ಬರೀ ಏನೋ ಆಗುತ್ತೆ ಬಿಡಿ ಅಂತ ಅಂದ್ಕೊಳ್ತೀವಿ. ಆ ಥರ ಈಸಿಯಾಗಿ ತಗೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ಕೆಲಸ ಸಿಗ್ತಾ ಇಲ್ಲ ಅಂದ್ಕೊಳ್ಳಿ, ಅಥವಾ ಒಳ್ಳೆ ಉತ್ತಮವಾದ ಜೀವನ ನಡೆಸಬೇಕು. ಏ ಉತ್ತಮವಾದ ಜೀವನ ಅಂದರೆ ಸಾಧಾರಣವಾಗಿ ನಾವು ಎಲ್ಲರ ರೀತಿ ತುಂಬ ಹೈಫೈಯಾಗಿ ನಡಿಬೇಕು ನಮ್ಮ ಲೈಫು ಅನ್ನೋದು ಆಸೆ ಇಲ್ಲ. ಮೂರೊತ್ತು ಚೆನ್ನಾಗಿರಬೇಕು, ನಾವು ಸುಖವಾಗಿ ನೆಮ್ಮದಿಯಾಗಿ ಇರಬೇಕು, ಒಳ್ಳೆ ಬಟ್ಟೆ, ಊಟ ಎಲ್ಲದಕ್ಕೂ ಅಂತ ಹೇಳ್ತೀವಿ. ಅದಕ್ಕೂ ಕೂಡ ಕೊರತೆ ಆಗಿಬಿಡುತ್ತೆ, ಕೆಲಸ ಸಿಗೋದಿಲ್ಲ. ನಾವು ಕೆಲಸಕ್ಕೆ ಹೋಗ್ತಾ ಇದ್ದರೆ ಅಭಿವೃದ್ಧಿ ಅನ್ನೋದು ಆಗೋದಿಲ್ಲ. ಮನೆಯಲ್ಲಿ ಸದಾ ಕಾಲ ಯಾರಾದರೂ ಒಂದಿಬ್ಬರು ಮೂವರು ಕೂತ್ಕೊಂಡ್ರೆ ಸಾಕು, ಏನೋ ಒಂದು ತೆಗೆಯೋದು, ಜಗಳ ಮಾಡೋದು, ಕೆಲಸದ ಇಂಟ್ರೆಸ್ಟ್ ಅನ್ನೋದೇ ಇರೋದಿಲ್ಲ. ನಾವು ಏನೋ ಒಂದು ಕೆಲಸ ಮಾಡಬೇಕು, ಮುಂದುವರ್ಸ್ಕೊಂಡು ಹೋಗಬೇಕು, ನಮ್ಮ ಜೀವನ ಉತ್ತಮವಾಗಿ ಇರಬೇಕು ಅಂತ ಅಂದ್ಕೊಳ್ತೀವಿ, ಆಗೋದೇ ಇಲ್ಲ. ಕಾಯಿಲೆ ಯಾವಾಗಲೂ ತುಂಬಾ ನಮಗೆ ಆ ಒಂದು ನಮ್ಮ ದೇಹದಲ್ಲೂ ಕೂಡ ವೇರಿಯೇಷನ್ಸ್ ಆಗ್ತಾಯಿದೆ, ಮೆಡಿಕಲ್ಸ್ಗೆ ಖರ್ಚಾಗ್ತಾಯಿದೆ. ಏನಕ್ಕಾದರೂ ನೀವು ಕೈ ಎತ್ತಿ ನೋಡಿ, ಎಲ್ಲದಕ್ಕೂ ಹರಿದು ಹೋಗ್ತಾ ಇದೆ ನೀರು, ಸಾಲಗಳು ಮಾಡ್ಕೊಂಡಿದ್ದೀವಿ, ಏನಪ್ಪ ಲೈಫು ಅಂತ ಅಂದ್ಕೊಳ್ತೀವಿ. ಇದೆಲ್ಲವೂ ಕೂಡ ಕೆಲವೊಂದು ಬಾರಿ ನಮಗೆ ಈ ದೃಷ್ಟಿದೋಷಗಳಿಂದ ಕೂಡ ಜಾಸ್ತಿ ಆಗಿಬಿಡುತ್ತೆ ಸ್ನೇಹಿತರೆ. ತುಂಬ ವರ್ಷಗಳಿಂದನೇ ನಾವು ಅಂದುಕೊಂಡಿದ್ದೀವಿ ಒಂದು ಮನೆ ಕಟ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅಥವಾ ಬಾಡಿಗೆ ಮನೆಯಲ್ಲೇ ಇದ್ದೀವಿ, ಚೇಂಜ್ ಮಾಡೋಣ, ಇನ್ನೊಂದು ಸ್ವಲ್ಪ ದೊಡ್ಡದಾಗಿರುವಂಥದ್ದು ವಿಶಾಲವಾಗಿರುವಂಥ ಮನೆಗೆ ಹೋಗೋಣ ಅಂತ ಹೇಳ್ತೀವಿ. ಎಷ್ಟು ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ದೀವಿ, ಆಗ್ತಾ ಇಲ್ಲ.
ಏನೋ ಅಷ್ಟೋ ಇಷ್ಟೋ ಕಷ್ಟಪಟ್ಟು ಮಕ್ಕಳನ್ನ ಓದಿಸಿದ್ವಿ, ಇರೋ ಬರೋ ದುಡ್ಡನ್ನು ಹಾಕಿ ಸಾಲ ಮಾಡಿಕೊಂಡು, ಆದರೆ ಆ ಮಕ್ಕಳು ಓದಿದ್ದಾರೆ, ಡಿಗ್ರಿ ತಗೊಂಡಿದ್ದಾರೆ, ಕೆಲಸಗಳಿಗೆ ಹೋಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಏನು ಮಾಡಬೇಕು? ಒಂದೋ ಎರಡೋ ಸ್ನೇಹಿತರೆ, ಜೀವನದಲ್ಲಿ ಸಿಕ್ಕಾಪಟ್ಟೆ ನಮಗೆ ಜಂಜಾಟ ಇದೆ ಅಂತ ಹೇಳ್ತಾರೆ ನೋಡಿ. ಅವ್ರುಗಳು ಈ ರೆಮಿಡಿಯನ್ನು ಮಾಡ್ಕೊಳ್ಳಿ. ಇಷ್ಟೆಲ್ಲ ಮಾಡಿಕೊಂಡಾಗ ನಮ್ಗೆ ಇಷ್ಟು ಪರಿಸ್ಥಿತಿಗಳು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಈ ರೆಮಿಡಿ ಯೂಸ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ಗುರುವಾರ ಬಂದಿದೆ, ಅಮಾವಾಸ್ಯೆ, ತಪ್ಪದೆ ನಿಮ್ಮ ಸ್ನಾನದ ನೀರಿಗೆ ಸ್ನಾನ ಮಾಡ್ಕೊಳ್ಬೇಕು ಯಾವಾಗಲೂ ಅಷ್ಟೇ. ಶುದ್ಧವಾದಂಥ ದೇಹದಲ್ಲಿದ್ದಾಗ ಶುದ್ಧವಾದ ಮನಸ್ಸು, ಇವೆರಡೂ ಕೂಡ ನಾವು ಎಷ್ಟೇ ಬಡವರಾಗಲಿ ಶ್ರೀಮಂತರಾಗಲಿ ನಾವು ನೀಟಾಗಾದರೆ ಇರಲೇಬೇಕಲ್ವ. ನೀವು ಮಾಡುವಂಥ ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳಿ. ಗುರುವಾರ ಬಂದಿದೆ, ಗುರುಬಲ ಜಾಸ್ತಿ ಆಗುತ್ತೆ. ನಮಗೆ ಯಾವುದೇ ಒಂದು ಗ್ರಹ ಬಲ ಇಲ್ಲ ಅಂತ ಹೇಳಿದ್ರೂ ಕೂಡ ಮ್ಯಾನೇಜ್ ಮಾಡಬಹುದು. ಗುರುಬಲ ಇಲ್ಲ ಅಂದರೆ ಈಗ ಹೇಳಿದೆ ನೋಡಿ, ಇದು ಎಲ್ಲವೂ ಪರಿಸ್ಥಿತಿಗಳು ಚೆನ್ನಾಗಿರೋದಿಲ್ಲ. ಅದಕ್ಕೆ ಅರಿಶಿಣ ಹಾಕ್ಕೊಂಡು ಮಾ ಸ್ನಾನ ಮಾಡಿ. ಅರಿಶಿಣದ ಬಟ್ಟೆಗಳು ಹಳದಿ ಕಲ್ಲರಲ್ಲಿ, ಯೆಲ್ಲೋ ಕಲ್ಲರಲ್ಲಿ ಇರುವಂಥ ಬಟ್ಟೆಗಳನ್ನು ಧರಿಸಿ ಆ ದಿನ ನೀವು ಒಂದಿಷ್ಟು ಉಪ್ಪು ಹಾಗೂ ಅದರ ಮೇಲೆ ಸಾಸಿವೆಯನ್ನು ಹಾಕಿಬಿಟ್ಟು ಎರಡೂ ಕೈಗಳಲ್ಲಿ ಎರಡೂ ಮುಷ್ಟಿಗಳಲ್ಲಿ ಇಟ್ಕೊಳ್ಳಿ. ಯಾರಾದರೂ ಒಬ್ಬರು ಮನೆಯ ಹೆಡ್ ಇರ್ತಾರಲ್ವ ಅವರು, ಇನ್ನು ಮಿಕ್ಕಿದ ಮನೆಯಲ್ಲಿ ಎಷ್ಟು ಸದಸ್ಯರಿರ್ತಾರೆ ನೋಡಿ, ಅವ್ರುಗಳನ್ನೆಲ್ಲ ಒಂದು ಕಡೆ ನಿಲ್ಲಿಸ್ಬಿಟ್ಟು ಕೂರಿಸ್ಬಿಟ್ಟು ನೀವು ಮನೆಯ ಹೊರಗಡೆ ಆದರೂ ಮಾಡಿ, ಮನೆ ಒಳಗಡೆ ಆದರೂ ಮಾಡಿ, ತೊಂದರೆ ಅಂತೂ ಏನೂ ಆಗೋದಿಲ್ಲ. ಬೆಸ್ಟ್ ಅಂದರೆ ಮನೆಯ ಹೊರಗಡೆ ಮಾಡ್ಕೊಳ್ಳಿ. ಈ ಥರ ಅವ್ರಿಗೆ clock wise anti clock wise ಮಾಡಿ ಎಲ್ರಿಗೂ ಕೂಡ ಎಲ್ಲರ ಮನಸ್ಥಿತಿ ಕೂಡ ಒಂದೇ ರೀತಿ ಇರಬೇಕು ಅಂತ ನಾವು ಅಂದ್ಕೊಂಡ್ರೂ ಕೂಡ ಅದು ಇರೋದಿಲ್ಲ. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಯೋಚನೆ ಮಾಡ್ತಾರೆ, ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿ ಇರುತ್ತೆ. ಯಾವುದೇ ರೀತಿ ಇದ್ದರೂ ಕೂಡ ನಮ್ಮ ಮನೆಯಲ್ಲಿ ಯಾರು ದೊಡ್ಡೋರಿರ್ತಾರೆ ಅವರು ಒಂದು ಉತ್ತಮವಾದ ದಾರಿ ತೋರಿಸ್ತಾ ಇದ್ದಾರೆ, ಮಾರ್ಗದರ್ಶಕರು ಅಂತ ಹೇಳಿದಾಗ ಅವ್ರಿಗೆ ರೆಸ್ಪೆಕ್ಟ್ಫುಲ್ಲಾಗಿರ್ತೀವಿ, ಕೇಳ್ತೀವಿ ಅವ್ರ ಮಾತನ್ನು, ಅದು ಫಾಲೋ ಮಾಡ್ತೀವಿ. ಆದರೆ ಇದು ಯಾವುದೂ ಇಲ್ಲ ಅಂದರೆ ನಾವು ಫಾಲೋ ಮಾಡೋಕ್ಕೆ ಹೋಗಲ್ಲ. ಎಷ್ಟೇ ದೊಡ್ಡೋರು ಹೇಳಿದ್ರು ಕೂಡ ಏನು ಅವ್ರು ಹೇಳೋದು, ನಮ್ಮ ಪಾಡಿಗೆ ನಾವಿರ್ತೀವಿ ಅಂತಂದ್ಬಿಟ್ಟು ಒಂಥರ ಏನೋ ಇರುತ್ತೆ. ಇದು ಎಲ್ಲವೂ ಕೂಡ ಚೆನ್ನಾಗಿ ನಡಿಬೇಕು. ಎಲ್ಲ ರೀತಿಯಲ್ಲೂ ನಾವು ಕೋಟಿಗಳಿಗೆ ಬಾಳೋದಲ್ಲ ಸ್ನೇಹಿತರೆ, ನಾವು ಇರುವಂಥದ್ರಲ್ಲೇ ನೆಮ್ಮದಿಯ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದುಕೊಂಡಿರುವಂಥ ಜೀವನ ನಮ್ಮದಾಗಬೇಕು ಅನ್ನೋದಕ್ಕೆ ಈ ರೀತಿ ಸಣ್ಣದಾಗಿ ಸರಳವಾಗಿ ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ತಪ್ಪದೆ. ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಜನ ಏನು ಮಾಡ್ತಾರೆ ಅಂದರೆ, ತುಂಬ ಕೊರತೆಗಳಿದೆ ಅಂತ ಹೇಳುವಂಥವರು ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ಆ ತಾಯಿಗೆ ಅಮಾವಾಸ್ಯೆ ದಿನಗಳಲ್ಲಿ ಪುಟ್ಟದಾಗಿ ಈ ತುಪ್ಪದ ದೀಪ ಏನಾದರೂ ಹಚ್ಚಿದ್ರೆ ಇಷ್ಟಾರ್ಥಗಳು ನೆರವೇರುತ್ತೆ ಸ್ನೇಹಿತರೆ. ಆ ತುಪ್ಪದ ದೀಪಕ್ಕೆ ನೀವು ಏನು ಮಾಡಬೇಕು ಅಂದರೆ, ಸ್ವಲ್ಪನೇ ನಿಮ್ಮ ಮನೆಯಲ್ಲಿ ಏನಾದರೂ ಜವದ ಪೌಡರ್ ಇದ್ದರೆ ಅದನ್ನು ಒಂದಿಷ್ಟೇ ಇಷ್ಟು ಪಿಂಚಷ್ಟು ಹಾಕಬೇಕು. ಎಲ್ಲಿ ಆ ಜವದ ಪೌಡರು ಅನ್ನೋದು ಅಕ್ಕ ನಮ್ಮ ಮನೆಯಲ್ಲಿ ಇಲ್ಲ ಅಕ್ಕ, ತಗೊಂಡಿಲ್ಲ ನಾವು ಅಂತ ಹೇಳ್ತಾರೆ ಕೆಲವೊಬ್ಬರು. ಅಂಥವರು ನೀವೇನು ಮಾಡಬೇಕು ಅಂದರೆ, ಪಚ್ಚ ಕರ್ಪೂರ ಇದ್ದರೆ ಅಥವಾ ಸಾಧಾರಣವಾದ ಕರ್ಪೂರ ಮಿಕ್ಸ್ ಮಾಡಿ ಪುಡಿ ಮಾಡಿ ಅದನ್ನು ಹಾಕಿ ಸ್ವಲ್ಪ ದೀಪದಲ್ಲಿ ಈ ಥರ ಹಾಕ್ಬಿಟ್ಟು, ಅದು ಅಕಸ್ಮಾತು ಪಚ್ಚ ಕರ್ಪೂರ ಇಲ್ಲ ಅಕ್ಕ, ಮರೆಯದೆ ಇಷ್ಟೇ ಇಷ್ಟು ಜೀರಿಗೆಯನ್ನು ಸ್ನೇಹಿತರೆ, ಸ್ವಲ್ಪನೇ ಜೀರಿಗೆ ಕೈಯಲ್ಲಿ ಇಟ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ದುಡ್ಡು ಕಾಸಿಗೆ, ಆರೋಗ್ಯಕ್ಕೆ, ಐಶ್ವರ್ಯಕ್ಕೆ ಎಲ್ಲಕ್ಕೂ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ದೀಪಕ್ಕೆ ಹಾಕಿ. ನಾವು ತುಪ್ಪ ಕಾಸ್ಟ್ಲಿ ಅಕ್ಕ ತಗೊಂಡು ಬರೋದಿಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರು. ಆದರೆ ತೊಂದರೆ ಇಲ್ಲ, ಇದ್ದರೆ ಮಾತ್ರ ಡೆಫಿನೆಟ್ಲಿ ಹಚ್ಚಿ ತುಂಬ ಒಳ್ಳೆಯದು. ಇಲ್ಲ ಅಂದರೆ ನೀವು ಏನು ದೀಪಕ್ಕೆ ಈ ಯೂಸ್ ಮಾಡ್ತೀರ ಅದೇ ಎಣ್ಣೆನೇ ತಗೊಂಡು ಹಾಕಿ, ತೊಂದರೆ ಇಲ್ಲ. ಅದ್ರ ಒಳಗಡೆ ಜೀರಿಗೆಯನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಇರುವಂಥ ಸಾಲ ಸಮಸ್ಯೆಗಳು ಇದೆಲ್ಲವೂ ಹೋಗಬೇಕು, ನಮ್ಮ ಮನೆಯಲ್ಲಿ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ನಡಿಬೇಕು, ಅವ್ರಿಗೆ ಒಳ್ಳೆ ಕೆಲಸ ಸಿಗಬೇಕು, ಒಳ್ಳೆ ಫ್ಯೂಚರ್ ಅವ್ರಿಗೆ ಬರುವಂತೆ ನೀನು ಮಾಡು ತಾಯಿ, ನಮಗೆ ಈ ಎಲ್ಲ ಸಮಸ್ಯೆಗಳು ಹೋಗಬೇಕು ಅಂತ ಕೇಳಿಕೊಂಡು ಜೀರಿಗೆಯನ್ನು ದೀಪದಲ್ಲಿ ಹಾಕಿ ಸ್ನೇಹಿತರೆ. ಜೀರಿಗೆ ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ನೀವು ಈ ಥರ ದೀಪ ಹಚ್ಚಿ ತಣ್ಣಗಾದ ಮೇಲೆ ಜಾಸ್ತಿ ಜನ ತಪ್ಪು ಮಾಡ್ತಾರೆ, ಇದನ್ನು ರಿಮೂವ್ ಮಾಡೋದಿಲ್ಲ. ದೀಪದಲ್ಲಿ ವಸ್ತುಗಳನ್ನು ಹಾಕಿ ಕೆಲವೊಂದು ಅಂತ ತಿಳಿಸ್ತೀವಿ ನೋಡಿ, ಅದನ್ನು ರಿಮೂವ್ ಮಾಡೋದಿಲ್ಲ. ಪಟ್ಟಂತ ಮಾರನೇ ದಿನ ಮಾಡಿಬಿಡಿ, ಒಳ್ಳೆಯದಾಗುತ್ತೆ. ಗಿಡಗಳ ಹತ್ರ ಹಾಕಿ ಎಲ್ಲವೂ ಒಳ್ಳೆಯದಾಗುತ್ತೆ.